ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಸರ್ವೇ ಸಾಮಾನ್ಯವಾಗಿ ವೈದಿಕ ಜ್ಯೋತಿಷ್ಯದ ಪ್ರಕಾರ ಹನ್ನೆರಡು ರಾಶಿ ಚಿಹ್ನೆಗಳು ಕೂಡ ಒಂದಲ್ಲ ಒಂದು ಗ್ರಹದ ಒಡೆತನದಲ್ಲಿ ಇರುತ್ತದೆ. ನಮ್ಮಯ ರಾಶಿಯ ಫಲಾಫಲಗಳು ಆ ಗ್ರಹದ ಸ್ಥಿತಿಗತಿಯ ಮೇಲೆ ಆಧಾರಿತವಾಗಿರುತ್ತದೆ. ನಮ್ಮಯ ವೃತ್ತಿಜೀವನ, ವೈವಾಹಿಕ ಜೀವನ, ಸ್ವಾಭಿಮಾನ ಮೊದಲಾದ ವಿಷಯಗಳು ನಮ್ಮ ರಾಶಿಯ ಶುಭ ಹಾಗೂ ಅಶುಭ ಫಲಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನವಗ್ರಹಗಳ ಅನುಗ್ರಹ ಪಡೆಯಲು ಜ್ಯೋತಿಷ್ಶಾಸ್ತ್ರದ ಕೆಲವು ಪರಿಹಾರಗಳನ್ನು ನಾವು ಅನುಸರಿಸಬಹುದು. ನಮ್ಮಯ ರಾಶಿಚಕ್ರದ ಅಧಿಪತಿಯಾಗಿರುವ ಗ್ರಹವನ್ನು ಮೆಚ್ಚಿಸುವ ಮೂಲಕ ನಾವುಗಳು ಆ ಗ್ರಹದ ಅನುಗ್ರಹವನ್ನು ಪಡೆಯಬಹುದು. ಈಗ ನಾವು ಗ್ರಹಗಳಿಗೆ ಯಾವ ರೀತಿ ಸುಲಭವಾಗಿ ಪರಿಹಾರಗಳನ್ನು ಮನೆಯಲ್ಲೇ ಮಾಡಿಕೊಳ್ಳಬಹುದು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ನೋಡುವುದಾದರೆ ಸೂರ್ಯಗ್ರಹ. ಯಾರೇ ಒಬ್ಬ ವ್ಯಕ್ತಿಯ ಜನ್ಮರಾಶಿಯು ಸಿಂಹರಾಶಿಯು ಆಗಿದ್ದಾಗ ಅಥವಾ ಜನ್ಮಜಾತಕದಲ್ಲಿ ಸಿಂಹಲಗ್ನವೂ ಆಗಿದ್ದಾಗ, ಇಲ್ಲವೇ ಸೂರ್ಯಗ್ರಹದ ದಶಾಭುಕ್ತಿ ಇಲ್ಲವೇ ಅಂತರ್ದಶೆಯು ನಡೆಯುತ್ತಿರುವಾಗ, ಅಥವಾ ನಿಮ್ಮಯ ಜನ್ಮ ಜಾತಕದಲ್ಲಿ ಸೂರ್ಯಗ್ರಹ ಅನ್ನೋದು ನೀಚ ಸ್ಥಾನದಲ್ಲಿ ಇರುವಾಗ, ಒಂದು ವೇಳೆ ಏನಾದರೂ ನಿಮ್ಮಯ ಜನ್ಮ ಜಾತಕದಲ್ಲಿ ಸೂರ್ಯಗ್ರಹದ ಮೇಲೆ ನೀಚ ಗ್ರಹಗಳ ದೃಷ್ಟಿ ಅನ್ನೋದು ಬಿದ್ದಾಗ ನಾನಾ ಸಂಕಷ್ಟಗಳು ಅನ್ನೋವು ಜೀವನದಲ್ಲಿ ಬರುತ್ತದೆ. ಇಂತಹ ಸಮಸ್ಯೆಗಳಲ್ಲಿ ಯಾವುದೋ ಒಂದು ಸಮಸ್ಯೆ ಅನ್ನೋದು ಕೂಡ ನಿಮಗೆ ಇದ್ದಲ್ಲಿ ಈಗ ನಾನು ಹೇಳುವ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಸ್ನಾನದ ನೀರಿಗೆ ಏಲಕ್ಕಿ, ರಕ್ತಚಂದನ, ಕೆಂಪು ಬಣ್ಣದ ಹೂಗಳು, ಲವಂಗಗಳು ಹಾಕಿ ಬೆರೆಸಬೇಕು. ಹೀಗೆ ಮಾಡುವುದರಿಂದ ನಮ್ಮಯ ಜಾತಕದಲ್ಲಿ ಸೂರ್ಯನಿಗೆ ಸಂಬಂಧಿಸಿದ ದೋಷಗಳು ಅನ್ನುವು ನಿವಾರಣೆ ಆಗುತ್ತದೆ. ಈ ರೀತಿ ಮಿಶ್ರಣ ಮಾಡಿದ ಮೇಲೆ ಆ ನೀರಿನಿಂದ ನಾವು ಸ್ನಾನವನ್ನು ಮಾಡಬೇಕು. ಎರಡನೇದಾಗಿ ನೋಡುವುದಾದರೆ ಚಂದ್ರಗ್ರಹ. ಚಂದ್ರನು ತಂಪಾದ ಹಾಗೂ ಶಾಂತಿ ಸ್ವಭಾವದಿಂದ ಕೂಡಿರ್ತಕ್ಕಂಥ ಗ್ರಹವೆಂದು ಕರೆಯುತ್ತಾರೆ. ನಮ್ಮಯ ರಾಶಿಚಕ್ರ ಅನ್ನೋದು ಕರ್ಕಾಟಕ ರಾಶಿ ಆಗಿದ್ದರೆ, ಏಕೆಂದರೆ ಚಂದ್ರನು ಕರ್ಕಾಟಕ ರಾಶಿಯ ಆಧಿಪತ್ಯವನ್ನು ವಹಿಸುತ್ತಾನೆ. ಆದ್ದರಿಂದ ಹಾಗೆಯೇ ನಮ್ಮಯ ಜನ್ಮ ಜಾತಕದಲ್ಲಿ.
ಕರ್ಕಾಟಕ ಲಗ್ನವಾಗಿದ್ದರೆ, ಇಲ್ಲವೇ ಜಾತಕದಲ್ಲಿ ಚಂದ್ರನು ದುರುದ್ದೇಶಪೂರಿತವಾದ ಪರಿಣಾಮಗಳನ್ನು ಹೊಂದಿರುವಾಗ ಆ ವ್ಯಕ್ತಿಯು ನಾನಾ ಬಗೆಯಲ್ಲಿ ರೋಗಗಳಿಂದ ಬಳಲುತ್ತಾನೆ. ಇಲ್ಲವೇ ನಿಮ್ಮಯ ಜನ್ಮ ಜಾತಕದಲ್ಲಿ ಚಂದ್ರನು ನೀಚ ಸ್ಥಾನದಲ್ಲಿ ಇರುವಾಗ ಅಥವಾ ಚಂದ್ರನ ಮೇಲೆ ಕ್ರೂರ ಗ್ರಹಗಳ ದೃಷ್ಟಿ ಅನ್ನೋದು ಬಿದ್ದಾಗ ಅಥವಾ ಚಂದ್ರ ಮಹಾದಶೆ ಅನ್ನೋದು ನಡೆಯುತ್ತಿರುವಾಗ, ಇಲ್ಲವೇ ಚಂದ್ರನ ಅಂತರ್ಭುಕ್ತಿ ನಡೆಯುತ್ತಿರುವಾಗ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಅನ್ನೋವು ಬೆನ್ನು ಬಿಡದೆ ಬರುತ್ತಿರುವಾಗ, ಈ ಸಮಸ್ಯೆಗಳಲ್ಲಿ ಯಾವುದಾದರೂ ಒಂದು ಸಮಸ್ಯೆ ಇದ್ದರೂ ಕೂಡ ನೀವು ಚಂದ್ರನ ಅನುಗ್ರಹವನ್ನು ಪಡೆಯಲು ಸ್ನಾನದ ನೀರಿನಲ್ಲಿ ಪಂಚಗವ್ಯ, ಬಿಳಿ ಶ್ರೀಗಂಧ, ಬಿಳಿ ಹೂಗಳು, ಕರ್ಪೂರ ಅಥವಾ ಸುಗಂಧ ದ್ರವ್ಯಗಳನ್ನು ಸೇರಿಸಿ ಆ ನೀರಿನಿಂದ ನಾವು ಸ್ನಾನವನ್ನು ಮಾಡಬೇಕು. ಇನ್ನು ಮೂರನೇದಾಗಿ ನೋಡುವುದಾದರೆ ಮಂಗಳ ಗ್ರಹ. ಈ ಮಂಗಳ ಗ್ರಹವನ್ನು ಕುಜಗ್ರಹವೆಂತಲೂ ಹಾಗೆಯೇ ಅಂಗಾರಕ ಗ್ರಹವೆಂತಲೂ ಕೂಡ ಕರೆಯುತ್ತಾರೆ. ಜೊತೆಗೆ ಈ ಮಂಗಳನನ್ನು ಉಗ್ರ ಗ್ರಹವೆಂದು ಕೂಡ ಪರಿಗಣಿಸಲಾಗುತ್ತದೆ. ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿಯವರಿಗೆ ಈ ಮಂಗಳನು ಆಧಿಪತ್ಯವನ್ನು ವಹಿಸುತ್ತಾನೆ. ಹಾಗೆಯೇ ಜನ್ಮ ಜಾತಕದಲ್ಲಿ ವೃಶ್ಚಿಕ ಲಗ್ನಕ್ಕೆ ಹಾಗೂ ಮೇಷ ಲಗ್ನಕ್ಕೂ ಕೂಡ ಆಧಿಪತ್ಯವನ್ನು ವಹಿಸುತ್ತಾನೆ. ನಮ್ಮಯ ಜಾತಕದಲ್ಲಿ ಕುಜಗ್ರಹದ ತೀವ್ರ ಪ್ರಭಾವ ಅನ್ನೋದು ಹೆಚ್ಚಾಗಿದ್ದಲ್ಲಿ, ಇಲ್ಲವೇ ನಮ್ಮಯ ಜನ್ಮ ಜಾತಕದಲ್ಲಿ ಕುಜದೋಷವೇನಾದರೂ ಇದ್ದರೆ ಅಥವಾ ಕುಜಗ್ರಹದ ಮೇಲೆ ಕ್ರೂರ ಗ್ರಹಗಳ ದೃಷ್ಟಿ ಅನ್ನೋದು ಬಿದ್ದಾಗ ನಮಗೆ ನಾನಾ ವಿಧವಾಗಿ ಸಂಕಷ್ಟಗಳು ಅನ್ನೋವು ಎದುರಾಗುತ್ತದೆ. ಈ ರೀತಿ ಸಮಸ್ಯೆಗಳು ಏನಾದರೂ ತಾವುಗಳು ಅನುಭವಿಸುತ್ತಾ ಇದ್ದಲ್ಲಿ ಮಂಗಳನ ದುಷ್ಪರಿಣಾಮಗಳಿಂದ ದೂರ ಇರಲು ಬಯಸಿದರೆ ಸ್ನಾನದ ನೀರಿಗೆ ರಕ್ತಚಂದನ, ಗುಲಾಬಿ ದಳಗಳನ್ನು ಹಾಕಿ ಆ ನೀರಿನಿಂದ ನಾವು ಸ್ನಾನವನ್ನು ಮಾಡಬೇಕು. ಇನ್ನು ನಾಲ್ಕನೇದಾಗಿ ನೋಡುವುದಾದರೆ ಬುಧಗ್ರಹ. ಬುಧನನ್ನು ಅತ್ಯಂತ ಶಾಂತ ಹಾಗೂ ಬುದ್ಧಿವಂತ ಗ್ರಹವೆಂದು ಕೂಡ ಪರಿಗಣಿಸಲಾಗುತ್ತದೆ. ಬುಧನನ್ನು ರಾಶಿ ಚಕ್ರದಲ್ಲಿ ಕನ್ಯಾ ರಾಶಿ ಮತ್ತು ಮಿಥುನ ರಾಶಿಯ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ.
ಹಾಗೂ ನಮ್ಮಯ ಜನ್ಮ ಜಾತಕದಲ್ಲಿ ಬುಧಗ್ರಹ ಅನ್ನೋದು ನೀಚ ಸ್ಥಾನದಲ್ಲಿ ಇರುವಾಗ ಮತ್ತು ಬುಧಗ್ರಹದ ಮೇಲೆ ಕ್ರೂರ ಗ್ರಹಗಳ ದೃಷ್ಟಿ ಅನ್ನೋದು ಬಿದ್ದಾಗ, ಇಲ್ಲವೇ ಬುಧ ಅಂತರ್ದಶೆ ನಡೆಯುತ್ತಿರುವಾಗ ಅಥವಾ ಬುಧ ಮಹಾದಶೆ ಏನಾದರೂ ನಡೆಯುತ್ತಾ ಇರುವಾಗ, ಜೊತೆಗೆ ನಿಮ್ಮ ಮನೆಯಲ್ಲಿ ಏನಾದರೂ ಓದುವಂಥ ಮಕ್ಕಳಿದ್ದು ಆ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದೆ ಇರುವಾಗ, ಈ ರೀತಿಯ ನಾನಾ ಸಮಸ್ಯೆಗಳು ಒಂದರಂತೆ ಒಂದು ಬಂದಾಗ ತಾವುಗಳು ಬುಧನ ಕೆಟ್ಟ ಪರಿಣಾಮವನ್ನು ಪರಿಹರಿಸಲು ಜೇನುತುಪ್ಪ, ಜಾಜಿಕಾಯಿ ಅಥವಾ ಹಾಲನ್ನು ಸ್ನಾನದ ನೀರಿನಲ್ಲಿ ಬೆರೆಸಿ ಆ ನೀರಿನಿಂದ ಸ್ನಾನ ಮಾಡಬೇಕು. ಮಕ್ಕಳಿಗಾದರೆ ತಾವುಗಳು ಈ ನೀರಿನಿಂದ ಸ್ನಾನವನ್ನು ಮಾಡಿಸಬೇಕು. ಇನ್ನು ಐದನೇದಾಗಿ ನೋಡುವುದಾದರೆ ಗುರುಗ್ರಹ. ಈ ಗುರುಗ್ರಹವು ನಮ್ಮಯ ರಾಶಿ ಚಕ್ರದಲ್ಲಿ ಹನ್ನೆರಡು ರಾಶಿಗಳಲ್ಲಿ ಮುಖ್ಯವಾಗಿ ಧನುರ್ರಾಶಿ ಹಾಗೂ ಮೀನರಾಶಿಯ ಆಧಿಪತ್ಯವನ್ನು ವಹಿಸುತ್ತಾನೆ. ಈ ಗುರುಗ್ರಹವು ನಮ್ಮಯ ಜನ್ಮ ಜಾತಕದಲ್ಲಿ ಅಸಂಗತ್ಯನಾದಾಗ, ಇಲ್ಲವೇ ನಿದ್ರಾವ್ಯವಸ್ಥೆಯಲ್ಲಿ ಇದ್ದಾಗ, ಅಥವಾ ಗುರುಗ್ರಹದ ಮೇಲೆ ಕ್ರೂರ ಗ್ರಹಗಳ ದೃಷ್ಟಿ ಅನ್ನೋದು ಬಿದ್ದಾಗ, ಅಥವಾ ಗುರುಗ್ರಹವು ನೀಚ ಸ್ಥಾನದಲ್ಲಿ ಇರುವಾಗ ಅನೇಕ ಸಮಸ್ಯೆಗಳು ನಮ್ಮನ್ನು ಕಾಡತೊಡಗುತ್ತದೆ. ಇಂತಹ ಸಮಸ್ಯೆಗಳು ಏನಾದರೂ ಬಂದಾಗ ಜೀವನದಲ್ಲಿ ಗುರುಬಲ ಅನ್ನೋದು ಬೇಕೇ ಬೇಕು. ಈ ಗುರುಬಲವನ್ನು ಪಡೆಯಲು ನಾವು ನಾನಾ ಪ್ರಯತ್ನಗಳನ್ನು ಮಾಡುತ್ತೇವೆ. ಮಂತ್ರ ಜಪವಾಗಲಿ, ತಂತ್ರ ರೂಪದಲ್ಲಾಗಲಿ, ಇಲ್ಲವೇ ಹೋಮಗಳು ಆಗಲಿ, ಅಥವಾ ವ್ರತಗಳ ಮೂಲಕ ಕೂಡ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡುತ್ತೇವೆ. ಅದರೊಂದಿಗೆ ಈ ಸರಳವಾದ ಪರಿಹಾರವನ್ನು ಕೂಡ ಮಾಡಿ ನೋಡಿ. ಅದೇನು ಅಂದರೆ, ಸ್ನಾನದ ನೀರಿಗೆ ಅರಿಶಿನ, ಕೇಸರಿ, ಹಳದಿ ಶ್ರೀಗಂಧ ಮತ್ತು ಚೆಂಡು ಹೂವಿನ ದಳಗಳು ಇವನ್ನು ಸೇರಿಸಿ ಆ ನೀರಿನಿಂದ ನಾವು ಸ್ನಾನ ಮಾಡಬೇಕು. ಈ ರೀತಿ ಮಾಡ್ತಾ ಹೋದಂತೆಲ್ಲ ಗುರುವಿನ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಇನ್ನು ಆರನೇದಾಗಿ ನೋಡುವುದಾದರೆ, ನಮ್ಮಯ ರಾಶಿ ಚಕ್ರದಲ್ಲಿ ವೃಷಭ ರಾಶಿ ಹಾಗೂ ತುಲಾ ರಾಶಿಯ ಆಧಿಪತ್ಯವನ್ನು ವಹಿಸುವವನು ಶುಕ್ರ. ಈ ಶುಕ್ರನು ನಮ್ಮ ಜಾತಕದಲ್ಲಿ ಅಸಂಗತ್ಯನಾದಾಗ, ಇಲ್ಲವೇ ಶುಕ್ರ ಮಹಾದಶೆ ನಡೆಯುತ್ತಿರುವಾಗ, ಅಥವಾ ಶುಕ್ರ ಅಂತರ್ದಶೆ ನಡೆಯುತ್ತಿರುವಾಗ, ಇಲ್ಲವೇ ಶುಕ್ರ ಗ್ರಹದ ಮೇಲೆ ಕ್ರೂರ ಗ್ರಹಗಳ ದೃಷ್ಟಿ ಅನ್ನೋದು ಬಿದ್ದಾಗ ನಮಗೆ ತಿಳಿದು ಅಥವಾ ತಿಳಿಯದೆ ನಾನಾ ಸಂಕಷ್ಟಗಳು ಹುಡುಕಿಕೊಂಡು ಬರುತ್ತದೆ. ಈ ರೀತಿ ಬಂದಾಗ ಶುಕ್ರನ ಕೃಪೆಯಿಂದ ನಾವೆಲ್ಲರೂ ಕೂಡ ಭೌತಿಕ ಸೌಲಭ್ಯಗಳನ್ನು, ವೈವಾಹಿಕ ಸಂತೋಷವನ್ನು ಮತ್ತು ಪ್ರೀತಿ ಹಾಗೂ ಆಕರ್ಷಣೆಯನ್ನು ಪಡೆಯಬೇಕಾದರೆ ಮುಖ್ಯವಾಗಿ ನಾವುಗಳು ಸ್ನಾನ ಮಾಡುವ ನೀರಿನಲ್ಲಿ ಗಟ್ಟಿ ಹಾಲು, ಏಲಕ್ಕಿ, ಶ್ರೀಗಂಧ ಮತ್ತು ಬಿಳಿ ಬಣ್ಣದ ಹೂವಿನ ಎಲೆಗಳನ್ನು ಹಾಕಿ ಮಿಶ್ರಣ ಮಾಡಿ ಆ ನೀರಿನಿಂದ ನಾವುಗಳು ಸ್ನಾನವನ್ನು ಮಾಡಬೇಕು. ಈಗ ಏಳನೇದಾಗಿ ನೋಡುವುದಾದರೆ ಶನಿಗ್ರಹ. ಶನಿಗ್ರಹ ಅಂತ ಹೆಸರು ಹೇಳಿದರೆ ಸಾಕು, ಎಲ್ಲರಿಗೂ ಕೂಡ ಒಂದು ರೀತಿಯ ಭಯ. ಏಕೆಂದರೆ ಅದೇನೇ ಸಮಸ್ಯೆ ಬಂದರೂ ಕೂಡ ನಾವು ಫಸ್ಟ್ ಹೇಳೋದೇನು ಅಂದರೆ ಶನಿ ಕಾಟ, ಅದರಿಂದಲೇ ಇಂತಹ ನಾನಾ ಸಮಸ್ಯೆಗಳು ಬರುತ್ತವೆ ಅಂತ ನಮ್ಮಷ್ಟಕ್ಕೆ ನಾವೇ ಡಿಕ್ಲೇರ್ ಮಾಡ್ತೀವಿ. ಆದರೆ ಮುಖ್ಯವಾಗಿ ಯಾರೂ ಕೂಡ ಆ ಪರಿಸ್ಥಿತಿಯಲ್ಲಿ ಆ ರೀತಿಯ ಸಮಸ್ಯೆ ಬರಲು ಯಾವ ಗ್ರಹ ಕಾರಣ ಅಂತ ಪತ್ತೆ ಮಾಡೋಕ್ಕೂ ಕೂಡ ನಾವು ಹೋಗೋದಿಲ್ಲ. ಈ ರೀತಿ ಇರುವ ಶನಿಯು ನಮ್ಮಯ ರಾಶಿ ಚಕ್ರದಲ್ಲಿ ಮುಖ್ಯವಾಗಿ ಮಕರ ರಾಶಿ ಹಾಗೂ ಕುಂಭ ರಾಶಿಯ ಆಧಿಪತ್ಯವನ್ನು ವಹಿಸುತ್ತಾನೆ. ಈ ಶನಿಯು ನಮ್ಮಯ ಜನ್ಮ ಜಾತಕದಲ್ಲಿ ಏನಾದರೂ ದುರ್ಬಲನಾದಾಗ, ಇಲ್ಲವೇ ನೀಚ ಸ್ಥಾನದಲ್ಲಿ ಇರುವಾಗ, ಅಥವಾ ಶನಿಗ್ರಹದ ಮೇಲೆ ಕ್ರೂರ ಗ್ರಹಗಳ ದೃಷ್ಟಿ ಅನ್ನೋದು ಬಿದ್ದಾಗ, ಇಲ್ಲವೇ ಶನಿ ಮಹಾದಶೆ ಏನಾದರೂ ನಡೆಯುತ್ತಿರುವಾಗ, ಅಥವಾ ಶನಿ ಅಂತರ್ದಶೆ ಏನಾದರೂ ನಡೆಯುತ್ತಾ ಇದ್ದಾಗ, ಇದೂ ಅಲ್ಲದೆ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಕಂಟಕ ಶನಿ, ವ್ಯಯ ಶನಿ ಈ ರೀತಿ ನಾನಾ ರೂಪಗಳಲ್ಲಿ ನಮ್ಮನ್ನು ಕಾಡುತ್ತಾ ಇರುವಾಗ ಈ ಶನಿ ಭಗವಾನನ ಅನುಗ್ರಹಕ್ಕಾಗಿ ನಾವುಗಳು ಸ್ನಾನವನ್ನು ಮಾಡುವಂತಹ ನೀರಿನಲ್ಲಿ ಜೀರಿಗೆ, ಕಪ್ಪು ಎಳ್ಳು, ಕೆಲವು ಹನಿ ಸಾಸಿವೆ ಎಣ್ಣೆ ಅಥವಾ ಗಸಗಸೆ ಬೀಜವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಆ ನೀರಿನಿಂದ ನಾವು ಸ್ನಾನವನ್ನು ಮಾಡಬೇಕು. ಇನ್ನು ಎಂಟನೇದಾಗಿ ನೋಡುವುದಾದರೆ ರಾಹುಗ್ರಹ. ಕುಜನ ನಂತರ ಈ ರಾಹುವನ್ನು ಅತ್ಯಂತ ಉಗ್ರ ಗ್ರಹಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತದೆ. ಈ ರಾಹುಗ್ರಹವು ರಾಶಿಚಕ್ರದಲ್ಲಿ ಯಾವುದೇ ಒಂದು ರಾಶಿಯ ಮೇಲೆ ಆಧಿಪತ್ಯವನ್ನು ವಹಿಸುವುದಿಲ್ಲ. ಆದರೆ ಪ್ರತಿಯೊಬ್ಬ ವ್ಯಕ್ತಿಯ ಜನ್ಮ ಜಾತಕದಲ್ಲಿ ನಾನಾ ವಿಧವಾಗಿ ಸಂಕಷ್ಟಗಳಿಗೆ ಕಾರಣನಾಗುತ್ತಾನೆ. ಕೆಲವರ ಮೇಲೆ ರಾಹುವಿನ ಕೆಟ್ಟ ದೃಷ್ಟಿ ಬೀರುತ್ತಾನೆ ಮತ್ತು ಅವನನ್ನು ಅನೇಕ ರೋಗಗಳಿಗೆ ಗುರಿ ಮಾಡುತ್ತಾನೆ.
ಇದೂ ಅಲ್ಲದೆ ಜನ್ಮ ಜಾತಕದಲ್ಲಿ ಏನಾದರೂ ರಾಹುದೋಷ ಅನ್ನೋದು ತೀವ್ರವಾಗಿ ಇದ್ದಾಗ ಅಥವಾ ರಾಹು ಮಹಾದಶೆ ಏನಾದರೂ ನಡೆಯುತ್ತಿರುವಾಗ, ಅದೂ ಅಲ್ಲದೆ ಬಾಲಗ್ರಹ ಪೀಡಿತ ಸಮಸ್ಯೆಗಳು ಏನಾದರೂ ಕಾಡುತ್ತಿದ್ದಲ್ಲಿ ಈ ರಾಹುವಿನ ಪರಿಣಾಮ ಅನ್ನೋದು ಹೇಳುತ್ತಾ ಹೋದರೆ ತುಂಬಾ ಇದೆ. ವಿವಾಹದ ಸಮಸ್ಯೆಯಾಗಿರಬಹುದು, ಸಂತಾನದ ಸಮಸ್ಯೆ ಆಗಿರಬಹುದು, ಅನಾರೋಗ್ಯ ಸಮಸ್ಯೆ ಆಗಿರಬಹುದು, ಇಲ್ಲವೇ ಮಕ್ಕಳ ಸಮಸ್ಯೆ ಆಗಿರಬಹುದು, ಅಥವಾ ಮಾನಸಿಕ ವ್ಯಥೆಯ ರೂಪವಾಗಿ ಕೂಡ ರಾಹುವು ಕಾಡುತ್ತಾನೆ. ಈ ರೀತಿ ಹೇಳುತ್ತಾ ಹೋದಂತೆಲ್ಲ ರಾಹುವು ಒಂದಲ್ಲ ಒಂದು ರೂಪದಲ್ಲಿ ಮನುಷ್ಯನನ್ನು ಕಾಡುತ್ತಾನೆ. ಈ ರಾಹುವಿನ ದುಷ್ಪರಿಣಾಮಗಳನ್ನು ತಪ್ಪಿಸಲು ನಾವುಗಳು ಸ್ನಾನದ ನೀರಿನಲ್ಲಿ ಪ್ರತಿದಿನವೂ ಕೂಡ ಕಸ್ತೂರಿ, ಗಂಧ ಹಾಗೂ ಸುಗಂಧ ದ್ರವ್ಯಗಳನ್ನು ಬೆರೆಸಿ ಆ ನೀರಿನಿಂದ ನಾವು ಸ್ನಾನವನ್ನು ಮಾಡಬೇಕು. ಇನ್ನು ಕೊನೆಯದಾಗಿ ಹಾಗೂ ಒಂಬತ್ತನೇದಾದ ಗ್ರಹ ಅಂದರೆ ಅದು ಕೇತು ಗ್ರಹ. ಈ ಕೇತು ಗ್ರಹಕ್ಕೂ ಕೂಡ ರಾಶಿಚಕ್ರದಲ್ಲಿ ಯಾವುದೇ ಒಂದು ರಾಶಿಯ ಮೇಲೆ ಆಧಿಪತ್ಯವನ್ನು ನೀಡಿಲ್ಲ. ಹಾಗೆಯೇ ಪ್ರತಿಯೊಬ್ಬರ ಜನ್ಮ ಜಾತಕದಲ್ಲಿ ಅವರು ಮಾಡಿದ ಪೂರ್ವಜನ್ಮದ ಪಾಪಕರ್ಮಗಳ ನಿಮಿತ್ತ ಕೇತುವು ಆಯಾ ಸ್ಥಳಗಳಲ್ಲಿ ಇರುತ್ತಾನೆ. ಹಾಗೆಯೇ ನಮ್ಮಯ ಜನ್ಮ ಜಾತಕದಲ್ಲಿ ಏನಾದರೂ ಕೇತುವು ದುರ್ಬಲನಾದಾಗ ಇಲ್ಲವೇ ಕ್ರೂರಿಯಾದಾಗ ನಾನಾ ಸಂಕಷ್ಟಗಳು ಎದುರಾಗುತ್ತವೆ. ಈ ಕೇತುವಿನ ಪರಿಣಾಮಗಳನ್ನು ತಡೆಯಲು ನಾವುಗಳು ಸ್ನಾನ ಮಾಡುವ ನೀರಿನಲ್ಲಿ ರಕ್ತಚಂದನ, ಸಾಸಿವೆ ಬೀಜಗಳನ್ನು ಬೆರೆಸಿ ಆ ನೀರಿನಿಂದ ನಾವು ಸ್ನಾನವನ್ನು ಮಾಡಬೇಕು. ಮಾಡುವುದರಿಂದ ಕೇತುವಿನ ದುಷ್ಪರಿಣಾಮವೂ ಕೂಡ ಬಹಳ ಮಟ್ಟಿಗೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ, ಮೊದಲಿಗೆ ತಾವುಗಳು ನಿಮ್ಮಯ ಜನ್ಮ ಜಾತಕದಲ್ಲಿ ಯಾವ ಗ್ರಹ ಅನ್ನುವುದು ದುರ್ಬಲವಾಗಿದೆ, ಹಾಗೆಯೇ ಯಾವ ಗ್ರಹ ಅನ್ನುವುದು ಕ್ರೂರಿಯಾಗಿದೆ ಮತ್ತು ಯಾವ ಗ್ರಹ ಅನ್ನೋದು ನಿಮಗೆ ತೊಂದರೆಯನ್ನು ಉಂಟು ಮಾಡುತ್ತಿದೆ ಹಾಗೂ ಸದ್ಯಕ್ಕೆ ನಿಮಗೆ ಯಾವ ದಶೆ ಅನ್ನೋದು ನಡೆಯುತ್ತಿದೆ, ಇವೆಲ್ಲವನ್ನು ನೀವು ತಿಳಿದುಕೊಳ್ಳಬೇಕು. ಒಳ್ಳೆಯ ಜ್ಞಾನವಿರುವಂತಹ ಜ್ಯೋತಿಷಿಗಳ ಹತ್ತಿರ ಒಮ್ಮೆ ತಾವುಗಳು ಜಾತಕ ವಿಶ್ಲೇಷಣೆ ಮಾಡಿಕೊಳ್ಳಬೇಕು. ಒಂದು ವೇಳೆ ನಿಮಗೆ ಡೇಟ್ ಆಫ್ ಬರ್ತ್ ಅನ್ನೋದು ಇಲ್ಲ ಅಂದರೆ ನಿಮ್ಮ ರಾಶಿ ಯಾವುದು ಅಂತ ಗೊತ್ತಿರುತ್ತಲ್ಲ, ಆ ರಾಶಿ ಪ್ರಕಾರ ನೀವು ಸ್ನಾನವನ್ನು ಮಾಡಬಹುದು. ಹಾಗೆಯೇ ಕೆಲವರು ಅಂದ್ಕೊಳ್ತಾರೆ, ನಾವು ಪ್ರತಿದಿನ ಈ ಸ್ನಾನವನ್ನು ಮಾಡಬೇಕಾ, ಇಲ್ಲವೇ ವಾರಕ್ಕೆ ಎರಡು ಸಲ ಮಾಡಿದರೆ ಸರಿ ಹೋಗುತ್ತಾ ಅಂತ. ನಾನು ಹೇಳುತ್ತೇನೆ, ಈ ಸ್ನಾನವನ್ನು ನಾವುಗಳು ಪ್ರತಿದಿನವೂ ಮಾಡುವುದು ಸರ್ವೋತ್ತಮ.
ಹಾಗೆಯೇ ಇನ್ನೊಂದು ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇನು ಅಂದರೆ, ಕರ್ಮಫಲ ಅನ್ನೋದು ಒಂದು ದಿನದಲ್ಲಿ ಮುಗಿಯುವಂತಹ ಕೆಲಸವಲ್ಲ. ಕರ್ಮಫಲ ಅನ್ನೋದು ನಾವಿರುವವರೆಗೂ ಕೂಡ ನಮ್ಮಯ ಜೊತೆಯೇ ಇರುತ್ತದೆ. ಆದರೆ ಕೆಟ್ಟ ಕರ್ಮಫಲ ಅನ್ನೋದು ನಮ್ಮನ್ನು ಕಾಡುತ್ತಿರುವಾಗ ಸರಳವಾಗಿ ಇಂತಹ ಪರಿಹಾರಗಳನ್ನು ನಾವು ಮನೆಯಲ್ಲೇ ಮಾಡಿಕೊಳ್ಳಬೇಕು. ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡುವುದಾಗಲಿ, ಮಂತ್ರಜಪ ಮಾಡುವುದಾಗಲಿ, ಅಥವಾ ಸರಳವಾದಂತಹ ಪೂಜಾ ವಿಧಿವಿಧಾನಗಳನ್ನು ಅನುಸರಿಸುವುದಾಗಲಿ ಮಾಡುತ್ತಾ ಹೋದಂತೆಲ್ಲ ನಮ್ಮಯ ಕೆಟ್ಟ ಕರ್ಮಗಳು ಅನ್ನೋವು ಕಡಿಮೆಯಾಗುತ್ತಾ ಹೋಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.